ನಮಸ್ಕಾರ ಎಲ್ರಿಗೂ, ಬನ್ನಿ ನಮ್ಮ ಮನೆ ಹಬ್ಬದ ಊಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಏನೇನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಇದರಲ್ಲಿ ತೋರಿಸ್ತಾ ಇದ್ದೀನಿ. ನಾನಿವತ್ತು ಸೂರನ್ ಮತ್ತು ಚೆನ್ನ ಹಾಕಿ ಚಣಗಶಿ ಅಂತ ಹೇಳ್ತೀವಿ ನಾವು ನಮ್ಮ ಕೊಂಕಣಿಯಲ್ಲಿ, ಅದನ್ನು ಮಾಡಿದ್ದೇನೆ. ಮತ್ತು ನೋಡಿ ಇದು ರೈಸ್ ಬೇಕೇ ಬೇಕಲ್ವಾ. ನನ್ನ ಕಿಚನ್ ಮಾತ್ರ ಇವತ್ತು ನೋಡಬೇಡಿ, ಎಲ್ಲ ಮೇಲೆ ಕೆಳಗೆ ಆಗಿದೆ. ಹಬ್ಬದ ಅಡುಗೆ ಮಾಡುವಾಗ ನಿಮಗೆ ಗೊತ್ತಿರುತ್ತಲ್ಲ, ಕಿಚನ್ ಎಷ್ಟು ದೊಡ್ಡದಿದ್ದರೂ ಸಣ್ಣ ಇದ್ದಾಗೆ ಕಾಣ್ತದೆ. ಮತ್ತು ಇದು ಸೌತೆಕಾಯಿ ಸಾಸಿವೆ, ಇದು ಸಹ ನಾವೊಂದು ಹೆಚ್ಚಾಗಿ ಹಬ್ಬಕ್ಕೆಲ್ಲ ಮಾಡೇ ಮಾಡ್ತೇವೆ, ತುಂಬ ರುಚಿಯಾಗಿರುತ್ತೆ. ಮತ್ತು ಇದು ಕಡಲೆಬೇಳೆ ಪಾಯಸ, ಇದಕ್ಕೆ ಮಡ್ಗಣೆ ಅಂತ ಹೇಳ್ತೀವಿ. ಅದಕ್ಕೆ ತುಂಬ ಗೇರುಬೀಜ ಎಲ್ಲ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ. ನಂಗೆ ಹೇಳುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು, ಗಮ್ಮಂತ ನನಗೆ ಪರಿಮಳ ಬರ್ತಾ ಉಂಟು ಮುಚ್ಚಳ ಓಪನ್ ಮಾಡಿದ ಕೂಡಲೇ. ಮತ್ತು ಇದು ಸಹ ನೋಡಿ ಸೂಪರ್ ಸಾರು. ನಾನು ಸ್ವಲ್ಪ ಬೇಳೆ ಹಾಕಿ ಮತ್ತು ಮಸಾಲೆ ಎಲ್ಲ ಇದು ಫ್ರೈ ಮಾಡಿ ಹಾಕಿ ಸಾರು ಮಾಡಿದ್ದೇನೆ. ತುಂಬ ಚೆಂದ ಆಗಿದೆ. ನನ್ನ ಗೆಳತಿ ಒಬ್ಬಳು ಇಲ್ಲಿ ವಿಡಿಯೋ ಮಾಡ್ತಿದ್ದಾಳೆ, ಶೂಟ್ ಮಾಡ್ತಿದ್ದಾಳೆ. ಅವಳು ಹೇಳ್ತಾ ಇದ್ದಾಳೆ ನನಗೆ ಪರಿಮಳ ಬರ್ತಾ ಇದೆ ಅಂತ. ಇದು ಅಲಸಂದೆದು ಇದು ಸುಕ್ಕೆ ಸುಕ್ಕೆ ಹೇಳ್ತೀವಿ ಅದು. ಮತ್ತು ಇದು ಸಹ ನಮ್ಮದೊಂದು Traditional food, ತೆಂಡ್ಲೆ ಬಿಬ್ಬೆ ಉಪ್ಕರಿ ಅಂತ ಹೇಳ್ತೇವೆ ನಾವು. ತೊಂಡೆಕಾಯಿ ಮತ್ತು ಗೇರು ಬೀಜ ಹಾಕಿ ಉಪ್ಕರಿ ತುಂಬ ಚೆನ್ನಾಗಿರುತ್ತೆ. ಯೂಸ್ವಲಿ ಎಲ್ಲ ಫಂಕ್ಷನಲ್ಲಿ, ಮದುವೆ ಮನೆಯಲ್ಲಿ ಅಥವಾ ಮನೆಯಲ್ಲಿ ಏನಾದರೂ ಹಬ್ಬ ವಿಶೇಷ ಅಂದರೆ ಈ ಉಪ್ಕರಿ ಒಂದು ಮಾಡ್ತಾರೆ, ಗೇರು ಬೀಜ ಮತ್ತು ತೊಂಡೆಕಾಯಿ ಹಾಕಿ. ಮತ್ತು ಇದು ಜೀವಗುಜ್ಜೆ ಅಂತ ಹೇಳ್ತೀವಿ, ಅದರದ್ದು ಬಜೆ ಪೋಡಿ ಅಂತ ಹೇಳ್ತೀವಿ ಅದು. Last but not the least, ಹಪ್ಪಳ ಬೇಕೇ ಬೇಕಲ್ವಾ. ಬಟಾಟೆ ಹಪ್ಪಳ ತುಂಬ ಚೆಂದ ಇದೆ, ಕ್ರಿಸ್ಪಿಯಾಗಿದೆ. ಇದು ನಂದು ಫೇವ್ರೆಟ್ಟು. ಇದನ್ನು ಹುರಿದು ನೋಡಿ, ಈಗ ಬಾಯಲ್ಲಿ ಇಟ್ಟರೆ ಕರಮ್ ಅಂತ ಶಬ್ದ ಬರುತ್ತೆ ತಿಂದರೆ. ಸೊ ನೋಡಿ, ನಿಮಗೂ ಎಲ್ಲ ಆಸೆ ಆಗ್ತಿರ್ಬೋದು. ನಿಮಗೆಲ್ರಿಗೂ ನಮ್ಮ ಮನೆ ಹಬ್ಬದ ಊಟಕ್ಕೆ ಸ್ವಾಗತ, ಸುಸ್ವಾಗತ. ನನಗೆ ಇವತ್ತು ಸ್ವಲ್ಪ ಗೆಸ್ಟ್ ಎಲ್ಲ ಇದ್ದಾರೆ ಊಟಕ್ಕೆ. ಸೊ ಎಲ್ಲ ಬಾಳೆಲೆಲ್ಲ ಇಟ್ಟು ನಾನು ಎಲ್ರಿಗೂ ಸರ್ವ್ ಮಾಡ್ತಾ ಇದ್ದೇನೆ. ಒಂದು ಸರ್ತಿ ಫಸ್ಟ್ ಎಲ್ಲ ಐಟಮ್ ಹಾಕಿ ಒಂದು ಸರ್ತಿ ಎಲ್ಲ ಬಡಿಸಿ ಮತ್ತು ಅವರನ್ನೆಲ್ಲ ಊಟಕ್ಕೆ ಕೂರಿಸಿದರೆ ಮತ್ತೆ ಏನು ಬೇಕು ಸೆಕೆಂಡ್ ಸರ್ವಿಂಗ್ ತೊಗೊಳ್ತಾರಲ್ಲ ಹಾಗೆ. ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಕಮೆಂಟ್ಸನ್ನು ಬರೀರಿ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ನಮ್ಮ ಮನೆ ಹಬ್ಬದ ಊಟ ಅಂತ ಯೋಚನೆ ಮಾಡ್ತೇನೆ, ನಾನು ಎಣಿಸ್ತಾ ಇದ್ದೇನೆ. ನಿಮ್ಮ ಮನೆಯಲ್ಲಿ ಹಬ್ಬ ಎಲ್ಲ ಹೇಗಾಯಿತು, ನೀವೆಲ್ಲ ಏನೇನು ಮಾಡಿದ್ರಿ ನನಗೆ ತಿಳಿಸಿ. ಬಾಯ್.